ಎಲ್ಲರಿಗೂ ನಮಸ್ಕಾರ. ಸೊ ನಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ನೋ ಎಲ್ಲ ಯೋಗಿ ಹೇಳ್ಬಿಟ್ಟಿದ್ದಾನೆ. So looking forward to work with this wonderful team. ನನಗೆ ಸರ್ ಹೇಳಿದ ಫಸ್ಟ್ ಡೇ ನಾನು ಮೀಟ್ ಮಾಡಿದಾಗ ಸರ್ ಹೇಳಿದ ಒಂದು ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದರೆ, ಫಿಲಮ್ ಎಲ್ಲರೂ ಮಾಡ್ತಾರೆ, ಬಟ್ ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಿಕೊಂಡು ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಮಾಡಿ ಒಂದು ಫಿಲಮ್ ಮಾಡೋಣ ಅಂತಂದು. ಸೊ ಆ ಪ್ರೀತಿ ಮತ್ತು ಆ ಮಮತೆಗೆ ನನಗೆ I was like, yes, I have to do this film ಅಂತ ಅನಿಸ್ತು. Thank you for this wonderful opportunity, sir. And sir ಬಗ್ಗೆ ಹೇಳಬೇಕು ಅಂತಂದರೆ, ಕಿರ್ಗೂರಿನ ಗಯ್ಯಾಳಿ ನೋಡಿ ಅವರು ಅವರ ಮೆಸೇಜ್ ಮಾಡಿ ಅದಾದಮೇಲೆ ಹೋಗಿ ಭೇಟಿ ಮಾಡಿದೆ. ಅಲ್ಲಿಂದ ನನ್ನ ಜರ್ನಿ ಇವ್ರ ಜೊತೆ. ಸೊ ವರ್ಕ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಯಾವಾಗಲೂ ಆಗಲಿಲ್ಲ. ಆ್ಯಂಡ್ ಯೋಗಿ ಅವ್ರ ತಂದೆ ತಾಯಿ ಎಲ್ಲರೂ ಒಂದು ಫ್ಯಾಮಿಲಿ ಫ್ರೆಂಡ್ಸು. ಸೊ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಎಸ್, ಫೈನಲಿ ಇವಾಗ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪ್ರಸನ್ನ ಸರ್ ನಂಗೆ ಮುಂಚಿಂದನೂ ಗೊತ್ತಿತ್ತು. So one of my Malayalam ಫಿಲ್ಮ್ನಲ್ಲಿ work ಮಾಡಿದ್ವಿ ಇಬ್ಬರು. ಅಂದರೆ ಒಂದು ರ್ಯಾಪೋ ಬಿಲ್ಡ್ ಮಾಡ್ಕೊಂಡಿದ್ವಿ. ಸೊ ಅವ್ರ ಜೊತೆ looking forward to work with you, sir. And Anoop sir ಮತ್ತು ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಮಾಧವ್ ಸರ್ ಆಗಿರ್ಬೋದು, ಸೀತಾ ಮ್ಯಾಮ್ ಆಗಿರ್ಬೋದು, ಪದ್ಮಜ ರಾವ್ ಮ್ಯಾಮ್ ಆಗಿರ್ಬೋದು. So looking forward to work and yes, ನಿಮ್ಮ ಮುಂದೆ ಬರೋದಕ್ಕೆ ಕಾತುರದಿಂದ ಇದ್ದೀನಿ. Thank you so much.